Jungle.
Gangavathi ತಾಲೂಕಿನ ಹೊಸಳ್ಳಿ ಗ್ರಾಮದ ಬೀರಲಿಂಗೇಶ್ವರ ದೇವಸ್ಥಾನದ ಹತ್ತಿರ ಆಸ್ತಿ ವಿವಾದಕ್ಕೆ ಸಂಬಂಧಿಸಿದಂತೆ ಏಕೋದ್ದೇಶದಿಂದ ಒಳಸಂಚು ರೂಪಿಸಿಕೊಂಡು ಏಕಾಏಕಿ ನನ್ನ ಮತ್ತು ನನ್ನ ಮಕ್ಕಳ ಮೇಲೆ ದೌರ್ಜನ್ಯ ಎಸಗಿ ನನ್ನ ಇಬ್ಬರು ಮಕ್ಕಳಿಗೆ ಚಾಕುಗಳಿಂದ ಚುಚ್ಚಿ ಹಲ್ಲೆ ಮಾಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳುವಂತೆ ಹೊಸಳ್ಳಿ ಗ್ರಾಮದ ಅಯ್ಯಪ್ಪ ತಂದೆ ಪರ್ಸಪ್ಪ ಕಲ್ಮನಿಯವರು ಪೊಲೀಸ್ ಠಾಣೆಗೆ ಗಂಭೀರವಾಗಿ ಆರೋಪಿಸಿದ್ದಾರೆ. ಕೂಡಲೇ ಪೊಲೀಸ್ ಇಲಾಖೆ ಮಧ್ಯಪ್ರವೇಶಿಸಿ ನನ್ನ ಮಕ್ಕಳಿಗೆ ಆದ ಈ ಒಂದು ಹಲ್ಲೆಗೆ ಸಂಬಂಧಿಸಿದಂತೆ ಗುಂಡಗಳು ಯಾರೇ ಇರಲಿ ಅವರನ್ನು ಕೂಡಲೇ ಬಂಧಿಸುವಂತೆ ಒತ್ತಾಯಿಸಿದ್ದಾರೆ.
ನನ್ನ ಹೆಸರು ಅಯ್ಯಪ್ಪ ಅಂತೇಳಿ. ಇದೇ ಹೊಸಳ್ಳಿ, ಇಲ್ಲೇ ಗಂಗಾವತಿ ತಾಲೂಕು, ಕೊಪ್ಪಳ ಜಿಲ್ಲಾ ಹೊಸಳ್ಳಿ. ಆ ಒಂದು ಸಿವಿಲ್ ಕೇಸು ಹೊಲದ ಸಲುವಾಗಿ ಪುರಾತನ ಮೊದಲು ಹಿರಿಯರದು ಪಿತೃ ಆಸ್ತಿಯಲ್ಲಿ ಅದನ್ನು ಕೋರ್ಟಿಗೆ ನಾವು ಭಾಗ ಹಾಕಿದ್ವಿ ಸರ್. ಭಾಗ ಹಾಕಿದ್ಮೇಲೆ ಅದು 1.5 ಎಕರೆ ಆಸ್ತಿ ನಮಗೆ ಬರಬೇಕಿತ್ತು. 1.5 ಎಕರೆ ಆಸ್ತಿಯಲ್ಲಿ ಅವ್ರಿಗೂ ನಮಗೂ 3.25 ಎಕರೆ, 30 ಗುಂಟೆ 30 ಗುಂಟೆ ಬರಬೇಕಿತ್ತು. ಅವ್ರು ನಾವು ಕೇಳಿದ್ರು, ನಮ್ಮಪ್ಪನ ಹೆಸರಲ್ಲೇ ಐತಿ, ನಮ್ಮಪ್ಪ ದೊಡ್ಡದ, ನಮ್ಮಪ್ಪನ ಹೆಸರಲ್ಲೇ ಐತಿ ಅಂತ ನಮ್ಮಪ್ಪ ಕೊಟ್ಟಿಲ್ಲ. ಕೊಡ್ಲಾರ ಸಲ ನಮ್ಮ ಕಬ್ಜೆ ನಾವಿದ್ವಿ, ಅವ್ರ ಕಬ್ಜೆ ಅವರಿದ್ರು. ನಾವು ಕಬ್ಜೆ ಇದ್ರು ಅವ್ರು ಕೊಡ್ಲಾರ ಸಲ ಕೋರ್ಟಿಗೆ ಹಾಕಿದ್ವಿ ಸರ್. ನಾವು ಕೋರ್ಟಿಗೆ ಹಾಕಿದ ಮೇಲೆ ಏನಾಯ್ತು, ಕೋರ್ಟ್ ಕಡೆಯಿಂದ ಇನ್ನೂ ಏನು ಆರ್ಡ್ರ್ ಆಗಿಲ್ಲ. ಆರ್ಡ್ರ್ ಆಗಿಲ್ಲ, ಇನ್ನೂ ಕೋರ್ಟಿಗೆ ನಡೆಯಕತ್ತೈತೆ ಸರ್. ನಡೆಯಕತ್ತಿದ ಮೇಲೆ ಅವತ್ತು ಮೊನ್ನೆ 12ನೇ ತಾರೀಕಿಗೆ ಏ ನಮ್ಮಂಗಾಗಿತ್ತು ಅಂತ ಸುಮ್ಮನೆ ಡೂಪ್ಲಿಕೇಟ್ ಒಂದು ಫಾರಮ್ ತಂದು, ನಾವು ಊರಲ್ಲಿ ಇದ್ದಿಲ್ಲ, ಊರಿಗೆ ಹೋಗಿದ್ವಿ. ಅಂಥ ಟೈಮ್ನಾಗ ಬಂದು ಜಗಳ ಮಾಡಿ ಹುಡ್ರನ್ನ ಬಡ್ದು ಅವತ್ತು ಕೇಸ್ ಮಾಡೋಕ್ಕಂತ ಹೋದಾಗ ನಮ್ಮ ಊರು ಮುಖಂಡರೆಲ್ಲ ಸ್ಟೇಷನಲ್ಲಿ ಕರೆಸಿರು ಸರ್. ಕರೆಸಿ ನೀವು ಬಗೆಹರಿಸ್ತೀರಾ ಮತ್ತು ಏನು ಕಂಪ್ಲೇಂಟ್ ತಗೊಂಬರಪ್ಪ ಅಂದ್ರೆ ಊರಲ್ಲಿ ಮುಖಂಡರು ಬಂದು ಎಲ್ಲರೂ ಇಲ್ಲಪ್ಪ ನಾವು ಬಗೆಹರಿಸ್ತೀವಿ, ಬಗೆಹರಿಲ್ಲ ಅಂದ್ರೆ ನೀವು ಮುಂದಿಂದು ನಿರ್ಧಾರ ಕೈ ತಗೊಳ್ರಿ ಅಂತೇಳಿ ಅವ್ರು ಊರು ಮುಖಂಡರು ಹೇಳಿದ್ರು. 14ನೇ ತಾರೀಕಿಗೆ ಮೀಟಿಂಗ್ ಕರೆದ್ರು. ಮಧ್ಯಾಹ್ನ ಬೆಳಗ್ಗೆ 11 ಗಂಟೆಗೆ ಮೀಟಿಂಗಿಗೆ ಕೂತೀವಿ ಸರ್. ಎಲ್ಲ ಊರು ದೈವ, ಎಲ್ಲ ಸಮಾಜದವರು, ಗಂಗಾಮಾತೆ ಸಮಾಜ, ವಾಲ್ಮೀಕಿ ಸಮಾಜ, ಮುಸ್ಲಿಮ್ಸು, SC, ಕುರುಬರು, ಲಿಂಗಾಯತರು ಎಲ್ಲರೂ, ಸ್ವಾಮಿಯರು ಎಲ್ಲರೂ ಕಲ್ತೀವಿ ಸರ್. ಒಂದು 100ರಿಂದ 120 ಜನ ಕಲ್ತೀವಿ. ಕಲ್ತ ಮೇಲೆ ಅಂದ್ರೆ 1 ಎಕರೆ 5 ಗುಂಟೆ ನೀನು ಬಿಟ್ಬಿಡಪ್ಪ, ಬೇಡ, ಅದರಲ್ಲಿ ಕೇಳಕ್ಕೆ ಹೋಗಬೇಡ, ಈ 15 ಗುಂಟೆಯಲ್ಲಿ ನೀನು ಭಾಗ ಕೊಡಿಸು ಅಂದರು. ನನಗೂ ಮಕ್ಕಳಿದ್ದಾರೆ ಸರ್, ಬಡವರಲ್ಲಿ ನಾವು, ನಮಗೂ ಬೇಕಂತ ಇಲ್ಲ, ಸಮಾಜದಲ್ಲಿ ಬಗೆಹರಿಸು ಅಂದ್ರೆ ಯಾರು ಮಾತಾಡಬೇಡ ಅಂದ್ರು ಸರ್. ಹ್ಞೂ ಅಂತ ಒಪ್ಕೊಂಡ್ವಿ. ಒಪ್ಕೊಂಡ್ಮೇಲೆ 1 ಎಕರೆ 5 ಗುಂಟೆ ಬಿಟ್ಟು ಬರೀ 15 ಗುಂಟೆಯಲ್ಲಿ ಅವ್ರಿಗೆ 8 ಗುಂಟೆ ಮಾಡಿ ನಮಗೆ 7 ಗುಂಟೆ ಕೊಟ್ಟರು. 7 ಗುಂಟೆ ಮಾಡಿದ್ರು. ಮಾಡಿದ ಮೇಲೆ ಚಹಾ ಕುಡಿದು ಎಲ್ಲರೂ ಆಯ್ತು ಅಂತ ಒಪ್ಕೊಂಡ್ರು. ಒಪ್ಕೊಂಡು ಕಾಸಿ ನಾವು ಹೊರಗೆ ಬರೋದ್ನಾಗ ಈ 7 ಗುಂಟೆನೂ ಅವ್ರಿಗೆ ಹೆಂಗೆ ಎದಕ್ಕೆ ಕೊಡಬೇಕಲ್ಲ, ನಾವು ಬಿಡಬಾರ್ದು ಅಂತೇಳಿ ಎಲ್ಲರೂ ಹೋದ್ಮೇಲೆ ನಾವು ಹಿಂದಿಂದ ಬರ್ತೀವಿ, ಹುಡುಗ್ರಿಗೆ ಅಟ್ಯಾಕ್ ಮಾಡಿ ಕಾಸಿ ಅವ್ರಿಗೆ ಚಾಕು ತಗೊಂಡು ಬ್ಲೇಡ್ ತಗೊಂಡು ಮಾಡಿ ಸೇರಿಸಿ ಅಲ್ಲೇ ಮಾಡಿ ಕಾಸಿ ಪರಾರಾಗ್ಬಿಟ್ರು ಸರ್, ಓಡೋಗ್ಬಿಟ್ರು. ಅಲ್ಲಿಂದ ನಾವು ಸ್ಟೇಷನಿಗೆ ಬಂದ್ವಿ ಅವತ್ತು ಕಂಪ್ಲೇಂಟ್ ಕೊಡೋಕೆ. ಕಂಪ್ಲೇಂಟನ್ನು ತಗೊಂಡಿಲ್ಲ. ರಾತ್ರಿ 12 ಗಂಟೆಗೆ FIR ಮಾಡಿದ್ರು. 307 ಮಾಡಿರಿ ಅಂತಂತಂದರೆ 307 ಮಾಡಲ್ಲ ಸರ್, ನಿಮ್ಗೆ ರೆಸ್ಪಾನ್ಸ್ ಮಾಡಲ್ಲ. 326 ಮಾಡ್ತಂತ 326 ಮಾಡಿದ್ರು. ಮಾಡಿದ್ಮೇಲೆ ಇದುವರೆಗೂ ಸರ್ 14ನೇ ತಾರೀಕಿಗೆ FIR ಆಗುತ್ತೆ. FIR copy ಐತೆ ಸರ್.
14ನೇ ತಾರೀಕಿಗೆ FIR ಮಾಡ್ಯಾರ ಸರ್. 14ರಿಂದ ಅವ್ರು ಅಲ್ಲಿ ಸ್ಟೇಷನ್ ತನಕ ಅವ್ರು ಬಂದ್ರೂ ಕಂಪ್ಲೇಂಟ್ ಮಾಡೋಲ್ಲ ಸರ್, ಇಲ್ಲಿನೂ ಮಾಡೋಲ್ಲ. ಅಲ್ಲಿ ಊರ ತಲ್ಲಿ ಹೋಗಿ ನಮ್ಮ ಅಣ್ಣನ ಮಕ್ಕಳು ಅದಾವೆ ಸರ್ ಸಣ್ಣವು, ಅವ್ರ ತಲ್ಲಿ ಹೋಗಿ ಗಾಡಿ ತಗೊಂಡು ಹೋಗಿ ನೀವು ಹೆಂಗೆ ಬಿಡ್ತಿರ್ಲೆ ದನ ಬಿಡ್ರಲೆ ಹೊಲ್ದಾಗ ಅಂತೇಳಿ ಅವ್ರಿಗೆ ಧಮಕಿ ಕೊಟ್ಟು ಇಲ್ಲಿ ನಮ್ಮ ಸುತ್ತಮುತ್ತಲೂ ನಾಲ್ಕೈದು ಹುಡುಗರು ಬಿಟ್ಟು ರೌಡಿಜಮ್ ಮಾಡ್ತಾರೆ, ಸುಮ್ಮನೆ ಸುತ್ತಮುತ್ತ ಆಟಾಡಿಸ್ತಾರೆ ಸರ್. ಇಲ್ಲಿ ನಾವು ಇಲ್ಲಿಂದ ನೋಡ್ಕೊಂಡು ಸುಮ್ಮನೆ ಆಗಿದ್ವಿ. ನಮಗೆ ಜೀವದ ಭಯ ಭಾಳ ಐತೆ ಸರ್. ಹೌದಾ? ಇದರಿಂದ ನಮಗೇನು ಇದುವರೆಗೆ ರೆಸ್ಪಾನ್ಸ್ ಇಲ್ಲ. ಅವ್ರು ಇನ್ನೂ ಅರೆಸ್ಟ್ ಮಾಡಿಲ್ಲ. ಅವರು ನಮ್ಮ ಬಗ್ಗೆ ಕಂಪ್ಲೇಂಟ್ ಕೊಡೋಕೆ ಸ್ಟೇಷನಾಗ ಕುಂತ್ರೂ ಅವ್ರು ಅರೆಸ್ಟ್ ಮಾಡೋಕ್ಕಿಲ್ಲ. ಅವ್ರನ್ನ ಹೇಳಿದ್ರೆ ನಾವು ಮಾಡ್ತೀವಿ, ನಾವು ಮಾಡ್ತೀವಿ ಅಂತ ಸರ್. 307 ಮಾಡಿದ್ರು ಮಾಡಿಲ್ಲ ಅವರು. ನಾವು ಮಾಡಲ್ಲ, 307 ಮಾಡ್ತಂತ ಇದು 107 ಮಾಡಿ ಕಳಿಸ್ತೀವಿ ನಿಮ್ಗೆ ಅಂದ್ರೆ ಸರ್. ಅಲ್ಲಿ ನಾವು ಹೆಂಗೆ ಮಾಡ್ತೀರಿ ನೀವು, ಆಫ್ ಮಾಡಿದ್ರೆ ಕೇಸ್ ಆಗುತ್ತೆ, ಚೂರಿ ತಗೊಂಡು ಇದು ಚಾಕ್ ತಗೊಂಡು ಹಾಕ್ಯಾರ ಅಂತೇಳಿ ಎಲ್ಲ ಕಂಪ್ಲೇಂಟ್ ಮಾಡಿ ಎಲ್ಲ ಮಾತಾಡಿದ್ರು ನಮಗೆ ರೆಸ್ಪಾನ್ಸ್ ಇಲ್ಲ ಸರ್. ರಾತ್ರಿ 12:30, 12 12:30ಗೆ ನಮಗೆ ತಗೊಂಡ್ರು ಸರ್. ಅವಾಗ FIR ಮಾಡ್ರಿ ಸರ್ 14ನೇ ತಾರೀಕಿಗೆ.
ಮಾಡಿದವ್ರು ಯಾರು?
ಸರ್? ಮಾಡಿದವರು ಚಾಮರಾಜ ಸರ್. ಚಾಮರಾಜ ಜಿಲ್ಲಾ ಹೆಲ್ತ್ ಡಿಪಾರ್ಟ್ಮೆಂಟ್ನಾಗ, ಜಿಲ್ಲಾ ಹೆಲ್ತ್ ಡಿಪಾರ್ಟ್ಮೆಂಟ್ನಾಗ ಕೆಲಸ ಮಾಡ್ತಾನೆ ಸರ್. ಕೊಪ್ಪಳ ಜಿಲ್ಲಾ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾನೆ ಸರ್ ಚಾಮರಾಜ. ಅವ್ರ ತಮ್ಮ ವಿರೂಪಾಕ್ಷಿ, ಇನ್ನೊಬ್ಬ ಅವ್ರ ತಮ್ಮನ ಮಗ ದೇವರಾಜ, ಅವರಪ್ಪ ದುರ್ಗಾರಾಮ್, ಇಬ್ಬರು ಹೆಣ್ಮಕ್ಳು ಕೂದಲು ಹಿಡ್ಕೊಂಡು ಸರ್. ಅವ್ರ ಹೆಂಡತಿ ಕಮಲಮ್ಮ ಮತ್ತು ನಾಗರತ್ನ ಅಂತೇಳಿ ಎಲ್ಲರೂ ಬಗೆಹರಿಸಿ ಹೊರಗೆ ಬಂದಾರೆ ಸರ್. ಚಾಕು ಕುಡಿದು ಕೇಳಿದ ಅದಕ್ಕೆ ಇದನ್ನು 7 ಗುಂಟೆ ಅವ್ರಿಗೆ ಯಾಕೆ ಕೊಡ್ಬೇಕು, ಬರೀ ಮುಗಿಸ್ಬಿಡೋದು, ಇದು ನಮಗೆ ಬರುತ್ತೆ ಅಂತ ಅಲ್ಲೇ ಮಾಡ್ತಾರೆ.
ಬರೀ ಬಗೆಹರಿಸಿ ಇಲ್ಲಪ್ಪ ನೀನು ಬೇಡ ನೀನು ಸದಸ್ಯ ಒಂದು 7 ಗುಂಟೆ ಮಾಡಿ ಹೊರಗೆ ಬಂದ್ವಲ್ಲ, ಹೊರಗೆ ಬಂದು ಬರೋದ್ರಾಗ ಚಾಕು ಹೊಡೆದಾರ. ಚಾಕು ಹೊಡೆದ್ರೆ ಅದು ಅವ್ರಿಗೆ ಗೊತ್ತಾಗಿಲ್ಲ, ಅದು ಅಂತ ತೀರಾ ಹೊಡೆದಾರ, ಅದು ಏನೋ ಗೊತ್ತಿಲ್ಲ. ನಾವೆಲ್ಲ ಶರ್ಟ್ ಬಿಸಿ ನೋಡಿದಾಗ ಗೊತ್ತಾಗೈತೆ ಹುಡುಗರಿಗೆ ಪರಿಸ್ಥಿತಿ ಆಗಿರೋದು.
ಅದೇ ಇಂದ.